ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಪೂರ್ವಾದ ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮ ಕೊಳ್ಳತೆ ನಮಸ್ಕಾರ ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಂತ ಶ್ರೀಮತಿ ವಿಶಾಲಾಕ್ಷಿ ಅವರು ಕಾರ್ಯದರ್ಶಿಗಳು ಕರ್ನಾಟಕ ವಿಧಾನಸಭಾ ಅವರಿಗೂ ಕೂಡ ಆತ್ಮೀಯ ಅಂತ ಸ್ವಾಗತಂತ ಗೌರಂತ ಬಸವರಾಜೇತರ ನಮ್ಮ ಸ್ಪೆಷಲ್ ಕೋರ್ಡಿನ ಸಹಸರಾಗಿರುವಂತ ಕಾನೂನು ಸಚಿವರಂಥ ಎಚ್ ಕೆ ಪಾಟೀಲ್ ಅವರೇ ಉಪಸಭಾ ಸಭಾಧ್ಯಕ್ಷರಾದಂಥ ನಮ್ಮದ ಹೆಸರು ಮತ್ತು ಗೌರವ ಇದೆ ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ದೋಷ ಇರೋದು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನದ ಒಂದು ಕಟ್ಟ ಇದರಿಂದ ನಾನು ಎಂದು ಬಯಸ್ತೇನೆ ಪಶ್ಚಿಮ ದಿಕ್ಕಿನ ಬಾಗಿಲನ್ನ ನವೀಕರಣ ಮಾಡಲಾಗಿದೆ ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನ ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂಥ ಕಾದೇರವರು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಸಚಿವ ಸಹೋದ್ಯೋಗಿಗಳು ಶಾಸಕ ಮಿತ್ರರು ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಸ್ವಲ್ಪ ಮುಂದೆ विधानसभा पश्चिम दिगना मुख्य द्वार वेध किया वेरिवता ಎಲ್ಲ ಗಣನೆಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೀವಿ ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಕೂಡ ನಮೆಲ್ಲರ ಪರವಾಗಿ ಈ ದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೀವಿ ನಮಸ್ಕಾರ ಶುಭದಿನ ಜೈ ಹಿಂದ್